ಎಲ್ಲ ನನ್ನ ಕನ್ನಡ ಒಕ್ಕೂಟ ಸಂಘಟನೆಗಾರರಿಗೆ ನಮ್ಮ ತಾಲೂಕು ಆಡಳಿತ ಕಡೆಯಿಂದ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತ ಸಾಕಷ್ಟು ವಿವಿಧ ಸಂಘಟನೆಗಾರರು ತಮ್ಮ ಸಲಹೆಗಳನ್ನು ತಾವು ಕೊಟ್ಟಿದಿರಿ ಓಕೆ ಯಾಕೆ ನೀನು ಕಳ್ದಲ್ವ ಕನ್ನಡ ಬಾಟ ಹಾಕ ಕನ್ನಡ ಬಾಟ ಕನ್ನಡ ಬಾಟ್ ಹಾಕ್ಬೇಕು ಕನ್ನಡ ಮಾತಾಡ ಮಾತಾಡಕ್ಕಿಂತ ಮುಂಚೆ ಕನ್ನಡ ಬಾಟ್ ಹಾಕಿ ಮಾತಾಡೋ ಮಾತಾಡೋಸ್ಟ್ ಹಾಕೋಲ್ಲ ಏನ್ ಮಾಡ್ಬೇಕು ಅದನ್ನ ಮಾಡುವ ಮಾಡಬೇಕು ನಿಮಿಷ್ ಬರ್ಬೇಕಲ್ಲ ಹಾಕ್ಬೇಕು ಹಾ ಹಾಕ್ಬೇಕು ಫಸ್ಟ್ ಮಾತಾಡಕ್ಕಿಂತ ಮುಂಚೆ ನೀವ್ ಏನ್ ಮಾಡ್ಬೇಕು ಅದ್ ಮಾಡಿ ಮಾತಾಡ್ಬೇಕು ಹ ಕೆಲ ನನ್ನ ಕನ್ನಡ ಸಂಘಟನೆಕಾರರು ಪೂಜೆ ಮಾಡು ಎಲ್ಲ ತಾಲೂಕಿನ ನನ್ನ ಕನ್ನಡ ಸಂಘಟನೆಗಾರ ಒಕ್ಕೊಟ್ಟಿಗೆ ಏನು ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡ್ಬೇಕಂತ ಐದನೇ ತಾರೀಖಿನ ಏನು ನಿಗದಿ ಪಡಿಸ್ಕೊಂಡಿದ್ವಿ ತಮ್ಮ ಸಂತೋಷ ಸುದ್ದಿ ನಮ್ಮ ತಾಲೂಕು ಆಡಳಿತ ವತಿಯಿಂದ ನೀವು ಹೋದ ಮೇಲೆ ತಹಸೀಲ್ದಾರ್ ಜೊತೆ ಮುಕ್ತವಾಗಿ ಮಾತಾಡಿ ಆ ಭಾಗದ ಒಂದು ವಿ ಎಗ್ಲು ಮತ್ತು ಆರ್ ಐಗ್ಲು ಮತ್ತು ಪಿ ಡಿಒಳು ಮತ್ತು ಟೀಚರ್ಸ್ಗೆ ಏನು ಗೈಡೆನ್ಸ್ ಕೊಡಬೇಕು ಗೈಡೆನ್ಸ್ ಕೊಟ್ಟು ಬಹುಶಃ ನಾನು ಬಂದಾಗಿಂದ ಕನ್ನಡಕ್ಕೆ ಮತ್ತು ನಿಮಗೆ ಮತ್ತು ನನಗೆ ಒಂದು ಅಭಿನವ ಸಂಬಂಧವನ್ನು ಬೆಳೆದಿದೆ ಬಹುಶಃ ಯಾವ ಶಾಸಕರಲ್ಲೂ ಕೂಡ ನಾನು ಕೂಡ ಟೂ ತೌಸಂಡ್ ಸೆವೆಂಟೀನ್ ನೋಡ್ತಾ ಇದ್ದೀನಿ ಯಾವ ಶಾಸಕರು ಕೂಡ ಅಷ್ಟು ಅನುಬಂಧವನ್ನು ಬೆಳೆದಿಲ್ಲ ಏನೇ ಹಬ್ಬ ಮಾಡಿದ್ರು ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ನೀವು ನನಗೆ ಸಂಪೂರ್ಣವಾಗಿ ಸಹಕಾರವನ್ನ ಕೊಡ್ತಾ ಇದ್ದೀರಿ ಅದೇ ರೀತಿ ನಾನು ಕೂಡ ಸಂಪೂರ್ಣ ಸಹಕಾರವನ್ನು ನನಗೆ ಕೊಡ್ತಾ ಇದ್ದೀನಿ ಶಾಸಕರು ಮತ್ತು ಒಂದು ಸಂಘಟನೆಗಾರ ಒಂದಾದ್ರೆ ಮಾತ್ರ ಸಂಘಟನೆ ಒತ್ತು ಕೊಡೋ ಚಾನ್ಸ್ ಆಗ್ತದೆ ನೀವೆಲ್ಲೇ ಏನೇ ಕೇಳಿದ್ರು ಕೂಡ ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ ಬಹುಶಃ ಇನ್ನೆಂದೂ ಕಂಡಿಲ್ಲ ಇರ್ತಕ್ಕಂತ ಕನ್ನಡಮಯ ಒಂದು ಹಬ್ಬಗಳನ್ನ ನಾವು ಜೃಂಭಣೆಯಿಂದ ಮಾಡ್ಕೊಂಬತ್ತ ನಿಮ್ಮ ಸಹಕಾರದಿಂದ ಇವತ್ತೇ ನೀವು ನಮಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀರಿ ನಮ್ಮ ಮುಂದೆ ಇಡಿತಾ ಇದ್ದೀರಿ ಖಂಡಿತಾಗ್ಲೂ ನಾನಂತೂ ಅಧಿಕಾರಿಗಳನ್ನ ನಾನು ಆ ಮಟ್ಟಿಗೆ ಇಳಿಸುವುದಿಲ್ಲ ನಾವೆಲ್ಲ ಇದ್ದು ನಿಮ್ಮ ಜೊತೆ ಇದ್ದು ಈ ಹಬ್ಬವನ್ನ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡ್ಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಕೂಡ ನಾನು ಮಾಡಬಿಡ್ತೀನಿ ಹಾಗು ಏನೇನು ಬೇಕೋ ಎಲ್ಲ ವ್ಯವಸ್ಥೆಯನ್ನು ಕೂತು ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ ಈಗ ನಾನಾದ ವ್ಯವಸ್ಥೆ ಮಾಡಿಕೊಡ್ತೀನಿ ಈಗಾಗಲೇ ನಮ್ಮ ವಿಜಯವ್ರು ಹೇಳಿದಂಗೆ ತುಂಬ ಸಂಘಟನೆಗಾರರು ಅವರು ಅವ್ರು ಹೇಳಿದಂಗೆ ತಮಗೆ ಗೊತ್ತಿರಲಿ ಡಿ ವಿ ಜಿ ರಂಗಮಂದ್ರ ವರ್ಕ್ ನಡೀತಾ ಇದೆ ತುಂಬ ಅದ್ದೂರೇ ವರ್ಕ್ ನಡೀತಾ ಇದೆ ಎಲ್ ಡಿ ಎಲ್ ಇ ಡಿ ಹಾಕೋ ಮುಖಾಂತರವಾಗಿ ಇದುವರೆಗೂ ನಮ್ಮ ಟೌನಲ್ಲಿ ಕೂಡ ಅಂಥರ ಯಾವುದೂ ಮೀಟಿಂಗಲ್ಲಿ ಇಲ್ಲ ಒಂದು ದೊಡ್ಡ ದೊಡ್ಡ ಸ್ಪೀಕರ್ ಸಾಕೋ ಮುಖಾಂತರವಾಗಿ ಅದರ ಮುಂದೆ ಡಿ ವಿ ಜಿ ಈಗಾಗಲೇ ನಾವು ಪ್ರತಿಭೆಯನ್ನು ಮಾಡಲಿಕ್ಕೆ ಎಲ್ಲ ರೀತಿ ವ್ಯವಸ್ಥೆಯನ್ನು ಮಾಡಿ ಪ್ರತಿಮೆಯನ್ನು ಕೂಡ ನಾವು ಆರ್ಡರ್ ಕೊಟ್ಟಾಗಿದೆ ಆ ಡಿ ವಿ ಜಿ ಆವರಣದಲ್ಲಿ ತುಂಬ ಅದ್ಧೂರಿಯಾಗಿ ಒಂದು ಆವರಣ ಮಾಡ್ಬೇಕಂತ ತುಂಬ ಅಚ್ಚುಕಟ್ಟಂತ ನಾನು ಕನ್ಸ್ಕೊಂಡು ಆಲ್ರೆಡಿ ವರ್ಕ್ ಸ್ಟಾರ್ಟ್ ಆಗಿದೆ ಇನ್ನೊಂದು ಮುಂದುವರೆ ತಿಂಗಳು ಅವ್ರು ನಮ್ಮ ಬಿಟ್ಟುಕೊಡ್ತಾರೆ ಅದು ಇನ್ನಾಗ್ಲೇಸು ತಮ್ಮೆಲ್ಲ ಕರಿತೀನಿ ಈಗಾಗಲೇ ಲಾಸ್ಟಲ್ಲಿ ಕೂಡ ನೀವೊಂದು ಮಾತಂದ್ರಿ ಡಿ ಬಿ ಜಿ ವಿಚಾರದಲ್ಲಿ ಕೂಡ ವೃತ್ತದಲ್ಲಿ ಕೂಡ ಬಂದಾಗ ನಾನು ಮೌಗಿ ಹೋಗ್ಕೊಂಡು ಕೇಳಿದೆ ನಾನು ಒಂದು ಡಾಕ್ಯುಮೆಂಟ್ಸ್ ಕೊಟ್ಟು ಡಾಕ್ಯುಮೆಂಟ್ಸ್ ಕೊಡಿ ಇವ್ರಿಗೂ ಯಾರು ಡಾಕ್ಯುಮೆಂಟ್ಸ್ ಕೊಟ್ಟರು ಯಾರೂ ಇಲ್ಲ ನನಗೆ ಯಾರು ಅಂತ ನಾನು ಕೊಟ್ಟಿಲ್ಲ ಇಲ್ಲ ಇಷ್ಟೊತ್ತಿಗೆ ಅದನ್ನು ಕ್ಲಿಯರ್ ಮಾಡ್ಕೊಂಡು ಬರ್ತಾ ನಾನು ಸೊ ಅದರಿಂದ ಮುಂದಿನ ದಿವಸಿನಲ್ಲಿ ಏನು ಹಣಕಾಸಿನ ಒಂದು ವ್ಯವಸ್ಥೆಯನ್ನು ನೋಡಿಕೊಂಡು ಸರ್ಕಾರದಲ್ಲಿ ಮನವಿ ಇಟ್ಟು ಏಪ್ರಿಲಲ್ಲಿ ಸೆಷನಲ್ಲಿ ಏನು ಕನ್ನಡ ಭವನ ಕಟ್ಟಲಿಕ್ಕೆ ಏನನ್ನು ನೀವು ಮನವಿಯನ್ನು ಕೊಟ್ಟಿದ್ರೆ ಖಂಡಿತವಾಗ್ಲೂ ಅದನ್ನು ನನ್ನ ನನ್ನವದಲ್ಲಿ ಮುಗಿಸ್ಕೊಡ್ತೀನಿ ಅಂತ ಇವತ್ತು ನಾನು ಮಾತುಕೊಡ್ತಾ ಇದ್ದೀನಿ ಹಾಗೂ ಈ ಕನ್ನಡ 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 ಅಂತ ಬಂದಾಗ ಅದು ಮನ್ಸಲ್ಲಿರ್ಬೇಕೆ ಹೊರ್ತು ನಾವಿಲ್ಲಿ ಬೆಳೆಸ್ಬೇಕು ಬಹುಶಃ ಮುಳುಬಾಗಲ ಯಾರಿಗೂ ಇನ್ನೂರು ಇಪ್ಪತ್ನಾಲ್ಕು ಶತದಲ್ಲಿ ಗೊತ್ತಾಗ್ತಾ ಇರಲಿಲ್ಲ ಇವತ್ತು ಅನ್ನೋದು ಇನ್ನೂರು ಇಪ್ಪತ್ನಾಲ್ಕು ಶತದಲ್ಲಿ ಯಾರಾದ್ರೂ ಹೇಳ್ತಾರೆ ಮುಳುಬಾಗಲವರು ಅಂತ ಹೇಳ್ತಾರೆ ನಮಗೆ ಬಂದಿರತಕ್ಕಂಥ ಅವಕಾಶಗಳನ್ನ ನಮ್ಗೆ ಕೊಟ್ಟಿರ್ತಕ್ಕಂಥ ಒಂದು ಭಗವಂತ ಅವಕಾಶವನ್ನ ತೋರ್ಸೋದೇ ನಮ್ ಧ್ಯೇಯ ಅದಲ್ವಾ ಸೊ ಅದ್ರಲ್ಲಿ ಏನಾಗುತ್ತೆ ಅಂದ್ರೆ ನಾವು ಯಾರು ಮಾಡಿದ್ವಿ ಹೇಗ್ ಮಾಡಿದ್ವಿ ಮುಖ್ಯ ಏನು ಮಾಡಿದ್ರೆ ಮುಖ್ಯ ಆಗ್ತದೆ ನಾವು ಏನಕ್ಕೋಸ್ಕರ ಮಾಡಿದ್ರೂ ಮುಖ್ಯ ಆಗ್ತದೆ ಇವತ್ತು ಎಂಬತ್ತೆಂಬತ್ತೈದು ಶಾಲೆಗಳನ್ನು ಮುಚ್ಚಲಿಕ್ಕೆ ನಾನು ಬಿಡ್ತಾ ಇಲ್ಲ ನಾನು ಹೋರಾಟ ಮಾಡ್ತಾ ಇದ್ದೀನಿ ಗಡಿ ಬಂದ ನಮ್ಮ ಸೆಷನ್ ಅಲ್ಲಿ ಅಂಗ್ಲಿ ಆಲ್ರಿ ವಾಪಸ್ ತಗೊಂಡಿದ್ದಾರೆ ನಾವು ಏನೇನು ಮಾಡ್ಬೇಕು ಎಲ್ಲ ರೀತಿ ಮಾಡ್ತಾ ಇದೀವಿ ಇನ್ನೊಂದು ಐದಾರು ತಿಂಗಳಲ್ಲಿ ಮುಳುವಾಗಲನ್ನ ಇಡೀ ಇನ್ನೂರ ಇಪ್ಪತ್ನಾಲ್ಕು ತಿರುಗಿ ನೋಡ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡ್ತಕ್ಕಂಥ ಒಂದು ವಿಜನ್ ಹೊತ್ಕೊಂಡಿದೀನಿ ಅದ್ ಮಾಡಿ ತೋರಿಸ್ತೀನಿ ಅದು ಮಾಡಿ ತೋರಿಸ್ತೀನಿ ಬಹುಶಃ ಇಲ್ಲಿ ತನಕ ನನಗೆ ಕಾಯ್ತಾ ಇದ್ದೆ ಉತ್ತಮ ಅಧಿಕಾರಿ ಬರ್ಲಿ ಅಂತ ಕಾಯ್ತಾ ಇದ್ದೆ ಬಹುಶಃ ನನಗೆ ಉತ್ತಮ ಅಧಿಕಾರಿ ಸಹಕಾರ ಸಿಗ್ತಾ ಇದೆ ಎರಡು ಕೈ ಚಪಾಳ ತಡ್ರೆ ಮಾತ್ರ ಸೌಂಡ್ ಬರೋದು ಒಂದು ಕೈ ಚಪಾಟೆ ತಡ್ಲಿಕ್ಕೆ ಆಗುದಿಲ್ಲ ಬಹುಶಃ ಇಂತ ಇಂಥ ಏನೇ ಕಾರ್ಯಕ್ರಮ ಬಂದರೂ ಕೂಡ ನಾವು ನಡ ನಡೆಸಲಿಕ್ಕೆ ನೆರವೇರಿಸಲಿಕ್ಕೆ ನಾವು ಸದಾ ಸಿದ್ಧವಾಗಿದ್ವಿ ನಾವು ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ಎಲ್ಲಾ ರೀತಿ ಬೆಳೆದವರು ಡಿ ವಿಜಿ ಇವತ್ತು ನಾವು ನಾನು ನನ್ಗೆ ಇನ್ನೂ ಸಾಕಷ್ಟು ಕನಸುಗಳಿದಾವೆ ಈಗ ಇಡೀ ಸೌತ್ ಇಂಡಿಯಾ ಖ್ಯಾತ ನಟಿ ಇಡೀ ಪ್ರಪಂಚಕ್ಕೆ ಖ್ಯಾತ ನಟಿ ಸೌಂದರ್ಯ ಹುಟ್ಟಿರ್ತಕ್ಕಂಥ ಊರಿದು ಎಲ್ಲ ಅವ್ರ ಪ್ರತಿಮೆ ಇಲ್ಲ ಒಂದು ಜಾಗ ಇಲ್ಲ ಒಂದು ವೃತ್ತ ಇಲ್ಲ ಅವ್ರದ್ದು ಇಡೀ ಕರ್ನಾಟಕ ಅಲ್ಲ ಆಂಧ್ರ ಕರ್ನಾಟಕ ತಮಿಳುನಾಡು ಪ್ರತಿಷ್ಠಿತ ಖ್ಯಾತ ನಟಿ ನಮ್ಮೂರ ಪಕ್ಕದವರು ನಂದಿಗುಡ್ಡೋರು ಅವ್ರದ್ದೆಲ್ಲೂ ಒಂದು ಪ್ರತಿಮೆ ಇಲ್ಲ ಅವ್ರದ್ದೊಂದು ವೃತ್ತ ಇಲ್ಲ ಡಿವಿಜರ್ ಇವ್ ಎಂಥ ಮಹಾಕವಿ ಅವ್ರದ್ದೊಂದು ಪ್ರತಿಮೆ ಇಲ್ಲ ನಾವು ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇಲ್ಲ ಏನ್ ಮಾಡ್ಬಾರ್ದು ಅದನ್ನ ಮಾಡ್ತಾ ಇದ್ದೀವಿ ಇವೆಲ್ಲ ಶಾಶ್ವತ ಇರ್ತಕ್ಕಂಥ ವೃತ್ತಗಳಿವೆಲ್ಲ ಹೌದಲ್ಲ ಇಷ್ಟು ವರ್ಷ ಇದೆ ಎಮ್ಮ ಕಳೆದು ನಮ್ಮ ಹುಳುವಾಗ್ಲೇ ಹೇಳ್ಕೊಳ್ಳೋಕೆ ನಮ್ಗೆ ಹೆಮ್ಮೆ ಆಗ್ತದೆ ನಮ್ಮ ಪಕ್ಕದ ಮೇಲೆ ಹೇಳ್ಕಳಕ್ಕೆ ಹೆಮ್ಮೆ ಆಗ್ತಾ ಇದೆ ಅವ್ರದ್ದೊಂದು ವೃತ್ತ ಇಲ್ಲ ನೀವೇನು ಕೇಳೋ ಇಡಲ್ಲ ಅಂತೀವ ಇಲ್ಲಿ ತನಕ ಯಾರ್ದು ಮನವಿ ಬಂದಿಲ್ಲ ನಾನು ಲಾಸ್ಟ್ ಕಮಿಷನರ್ ಆದ್ರೆ ಲಾಸ್ಟ್ ಕೇಳಿದೆ ಈಗ್ಲೂ ಕೇಳಿದೆ ಯಾವ ವೃತ್ತ ಖಾಲಿ ಇದೆ ನೆಕ್ಸ್ಟ್ ಪ್ರೆಸ್ಡೆನ್ಸ್ ನಾವು ಮಾಡೋದಂತ ನಾವ್ ಮಾಡ್ಬೇಕದನ್ನ ಯಾಕಂದ್ರೆ ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ನಮ್ಮ ನಾಡಕ್ಕೆ ಕೀರ್ತಿ ತಂದೋರು ಅವ್ರು ನಾವು ಗುರ್ಸ್ಕೊಳ್ಳಿಲ್ಲ ಮಾಡ್ಕೊಳ್ಳಾದ್ರೆ ಐವತ್ತು ಇವತ್ತು ಇದ್ದು ವೇಸ್ಟ್ ಆಗ್ತದೆ ಅದಲ್ವಾ ಸೊ ಖಂಡಿತವಾಗ್ಲೂ ಮುಂಬರುವ ದಿನಗಳಲ್ಲಿ ತುಂಬ ಪ್ರಾಮುಖ್ಯತೆ ಕೊಟ್ಟು ಪ್ರಖ್ಯಾತ ಆಗಿರ್ತಕ್ಕಂಥ ಇವ್ರನ್ನ ಬೆಳೆಸಕ್ಕಂಥ ಧರ್ಮ ನಮ್ದು ಆಗ್ತದೆ ಅದರ ಧರ್ಮ ಆಗ್ತದೆ ನೀವು ಖಂಡಿತವಾಗ್ಲೂ ನೀವೇನೇನು ಹೇಳಿದಿರೋ ಖಂಡಿತವಾಗ್ಲೂ ಎಲ್ಲ ನಾವು ಸಾಕಾರ ಕೊಟ್ಟು ನಡೆಸ್ಕೊಡ್ತೀವಿ ನಾನೊಂದೇ ಹೇಳೋದು ನಮ್ಮಲ್ಲಿ ಒಗ್ಗಟ್ಟಿದ್ರೆ ನಮ್ಮನ್ನು ಯಾರೂ ಮಾಡ್ಲಿಕ್ಕೆ ಆಗೋದಿಲ್ಲ ನಮ್ಮಲ್ಲಿ ಒಗ್ಗಟ್ಟು ತಪ್ಪು ತಂದ್ಕೊಳ್ಳಿ ಪ್ರತಿಯೊಬ್ಬರು ಬಂದು ಕೈ ಹಾಕ್ಲಿಕ್ಕೆ ಸಾಧ್ಯ ಆಗ್ತದೆ ನನ್ನ ಸಂಘಟನೆಗಾರರು ಸಂಘಟನೆ ಒಕ್ಕೂಟಕ್ಕೆ ಒಂದೇ ಮಾತ್ರ ಹೇಳೋದು ನಿಮ್ಮಲ್ಲಿ ಒಗ್ಗಟ್ಟಿರಲಿ ನಮ್ಮಲ್ಲಿ ಒಗ್ಗಟ್ಟು ಇನ್ಕ್ಲೂಡಿಂಗ್ ಮೀ ನಮ್ಮಲ್ಲಿ ಒಗ್ಗಟ್ಟಿರ್ಲಿ ಇದು ಯಾಕಂದ್ರೆ ಇದು ಇದು ಇದೇನು ಗೊತ್ತಾ ಇದು ಮುಳುಗಾಗಲ ಅಂತಂದ್ರೆ ಎಲ್ರಿಗೂ ಸೇರುತ್ತೆ ಒಬ್ರಿಗೆ ಸೇರುದಿಲ್ಲ ಎಲ್ರಿಗೂ ಸೇರುತ್ತೆ ಯಾವ ಅಧಿಕಾರಿ ತಪ್ಪು ಮಾಡಿದ್ರು ಯಾವ ಡಿಪಾರ್ಟ್ಮೆಂಟ್ ತಪ್ಪು ಮಾಡ್ರು ಫಸ್ಟ್ ಭಯ ನನ್ನನೆ ಫಸ್ಟ್ ಭಯ ನಮ್ಮನೆ ಈ ಮಕ್ಕಳನ್ನ ಮದುವೆ ಕೊಟ್ಟು ಆಚೆ ಮಾಡಿ ಕಳಿಸ್ತೀವಿ ಮದುವೆ ಆದ್ಮೇಲೆ ಅವ್ರು ತಪ್ಪು ಮಾಡಿ ಯಾರು ಬೈತಾರೆ ಅಪ್ಪನೇ ಬೈದ ಅಪ್ಪ ಅಮ್ಮನೇ ಬಯ್ದೆ ಎಂತ ಪೇರೆಂಟ್ಸ್ ಅಪ್ಪನ್ ಬಯ್ಯೋದು ನಾನು ಕನ್ಸ್ಕೊಂಡ್ರೆ ನನ್ನ ತಾಲೂಕ್ ಕನಸು ಕಾಣುತ್ತೆ ನಾನೇ ಕನ್ಸ್ಕೊಂಡು ನನ್ನ ತಾಲೂಕ್ ಹೆಂಗ್ ಕಾಣುತ್ತೆ ಸೊ ಅದರಿಂದ ಯಾವಾಗ ನಿನ್ನೆ ಯಾರ ಮಂಡ್ಯದ ನಮ್ಮ ರವಿಕಾಣೆಗೆ ನಮ್ಮ ಸ್ನೇಹಿತ ಒಬ್ಬನ ಕಳಿಸಿದ್ದಾನೆ ಏನು ವಿಡಿಯೋ ಕಳ್ಸಿದ್ದಾನೆ ನೋಡ್ಗುರು ನಿಮ್ ಮಗು ಎಷ್ಟು ಚಂದ ಅಂತ ಎಷ್ಟು ಜನ ಪ್ರಮೋಟ್ ಮಾಡಿದ ಒಂದ್ ಎರಡು ವರ್ಷದ ಮಗು ಮುಳುಬಾಗಲ್ ಮಗು ಎರಡು ವರ್ಷದ ಮಗು ಇಡೀ ಪ್ರಪಂಚಕ್ಕೆ ಸಾರ್ತಕ್ಕಂತ ಹೇಳಿದಾರೆ ಏನು ವ್ಯಾಖ್ಯಾನ ಮಾಡಿದ್ದಾರೆ ಎಷ್ಟು ಜನ ಗೊತ್ತಿದೆ ಅದು ಎಷ್ಟು ಜನ ನೋಡಿದಿರಿ ಎಷ್ಟು ಜನ ನೋಡಿದಿರಿ ಕೇವಲ ಈ ಸುಮಾರು ಒಂದು ನಲ್ವತ್ತೆರಡು ಸೆಕೆಂಡ್ಸ್ ಅಲ್ಲಿ ಇಡೀ ಪ್ರಪಂಚ ಹೊತ್ತಲ್ಲಿ ಹುಡುಗಿ ಆ ಪಾಪು ಏನೋ ಎರಡು ವರ್ಷದ ಮಗು ಇನ್ನು ಹುಡುಗಾಗ್ಲದು ಅಂತ ಮಕ್ಕಳನ್ನ ಕರ್ತಂದು ನಾವು ಪ್ರತಿಷ್ಠೆ ಮಾಡ್ಬೇಕು ನನ್ನ ಹೆಸರಿಂದ ಹಿಡ್ದು ಗೀತಾವ್ರ ಹೆಸರು ಹೇಳಿದು ಪ್ರಧಾನಮಂತ್ರಿ ಹೆಸರಿನಿಂದ ಹಿಡಿದು ಎಲ್ಲರೂ ಹೇಳ್ತಾ ಎರಡು ವರ್ಷದ ಮಗು ಯಾವ ಡಿಪಾರ್ಟ್ಮೆಂಟ್ ಯಾವ ಮಿನಿಸ್ಟ್ರು ಏನು ಎತ್ತ ಎಲ್ಲ ಹೇಳ್ತಾರೆ ಸೆಕೆಂಡ್ಸಲ್ಲಿ ಹೇಳ್ತಿದಾರೆ ಸಂತ ಪ್ರತಿಭೆಗಳನ್ನ ಅಣಬೆಗಳನ್ನ ಹುಟ್ಟಾಗ್ತಕ್ಕಂತ ನಾಡಿದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ ನಾನು ನಾನು ಇನ್ನು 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 ಎಂಬತ್ತೇಳು ಪೇ ಪೇಜನ ಓದಿದ್ದೀನಿ ಅಷ್ಟೇ ಇನ್ನು ಮುಳುಬಾಗಲ್ದು ಎಷ್ಟು ಜನ ಗೊತ್ತಿದೆ ಮುಳುಬಾಗಲ್ ಬಗ್ಗೆ ಹೆಂಗುಡ್ತ ಕುರುಣಮಲೆ ಹೆಂಗ್ ನರಸಿಂಪತಿರ್ತ ಹೆಂಗುಟ್ಟಿದ್ ನರಸಿಂಪತಿರ್ತ ಯಾರು ಹುಟ್ಟಾಕಿದ್ ನರ್ಸಿಂಪತಿರ್ತನ ಕುರುಣುಮಲೆ ಹೆಂಗುಡ್ತು ಸಾವಿರದ ಮುನ್ನೂರ ಎರಡು ವರ್ಷ ಆಯ್ತು ಹೆಂಗುಡ್ತ ಕುರುಡುಮಲೆ ಹೆಂಗ್ ಸಿಕ್ತು ಗರುಡ ನಮ್ಮೂರ ಬಗ್ಗೆ ನಮ್ಮ ಬಗ್ಗೆ ನಮ್ಮ ಚೇರ್ ಬಗ್ಗೆ ನನಗೆ ಗೊತ್ತಿಲ್ಲ ಅಂತಂದ್ರೆ ಅವ್ರು ಪ್ರಮೋಚ್ ಹೇಗ್ ಮಾಡ್ತೀರಿ ಇಡೀ ದೇಶ ತಿರು ನೋಡ್ತಕ್ಕಂಥ ಐತಿಹಾಸಿಕ ಸ್ಥಳ ನಮ್ದು ಇದು ಹ್ಮ್ ಅರಬ್ ಕಂಟ್ರೀಸ್ ಕುವೈತ್ ಕಂಟ್ರೀಸ್ ಮೌಲಿಲ್ ಮಾತಾಡ್ತಾರೆ ನಮ್ಮ ಇದ್ರ ದರ್ಗಾ ಬಗ್ಗೆ ನಾ ಮಾತಾಡಲ್ಲ ಎರಡನೇ ಸ್ಟ್ಯಾಚು ನಮ್ದು ಅಂದನೇ ಸ್ಟ್ಯಾಚು ಭಾರತ ದೇಶದ ಎರಡನೇ ಸ್ಟ್ಯಾಚು ನಮ್ದು ಎಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ವಿ ನಾವು ಈಗ ನೋಡೋಗಿ ದೇವಸ್ಥಾನ ಹೆಂಗಿದೆ ಮೊದ್ಲು ಹಂಗಿತ್ತು ಈಗ ನೋಡೋಗಿ ದೇವಸ್ಥಾನ ಹೆಂಗಿದೆ ನಮ್ಮನ್ನ ನಾವೇ ಸಾರ್ಕೊಂಡಿಲ್ಲ ನಮ್ಮನ್ನ ನಾವೇ ಹೇಳ್ಕೊಂಡಿಲ್ಲ ನಮ್ಮನ್ನ ನಾವೇ ಹೇಳ್ಕೊಂಡಿದೆ ಎನ್ ನಮ್ಮ ಬಗ್ಗೆ ಪಕ್ಕದ ಬಂದು ಹೇಳ್ತಾರೆ ಸೊ ಖಂಡಿತವಾಗ್ಲೂ ಅದನ್ನ ನಾವು ಮಾಡ್ಬೇಕಾಗ್ತದೆ ಯಾವುದೋ ಹಬ್ಬ ಬಂದಾಗ ಹಬ್ಬ ಮಾಡೋದು ಸಂಕ್ರಾಂತಿ ಸಂಕ್ರಾಂತಿ ಮಾಡೋದು ಕನ್ನಡ ರಾಜ್ಯೋತ್ಸವ ಕನ್ನಡ ಬಂದಾಗ ಕನ್ನಡ ಅಲ್ಲ ಪ್ರತಿನಿತ್ಯ ಪ್ರತಿ ನಿಮಿಷ ಕನ್ನಡಕ್ಕೋಸ್ಕರ ಹೋರಾಟ ವರ್ಷ ಹೋರಾಟ ಮಾಡೋ ಕನ್ನಡ ನಾವು ಮಾಡ್ಬೇಕು ಅದನ್ನು ಮುಳುವಾಗಲೂ ಅನ್ನೋದನ್ನು ಇಡೀ ವಿಜಯನಗರ ಸಾಮ್ರಾಜ್ಯ ಫಸ್ಟ್ ಬೆಳಕು ಬೀಳದೆ ನಮ್ಮಲ್ಲಿ ಸೂರ್ಯನಿಗೆ ಬೆಳಕು ಬೀಳದೆ ನಮ್ಮಲ್ಲಿ ಎಷ್ಟು ಜನಕ್ಕೆ ಗೊತ್ತಿದೆ ಸರ್ ಮಾಡ್ಬೇಕು ಸರ್ ನಮ್ಮೂರ ಬಗ್ಗೆ ನಾವು ಮಾತಾಡ್ಬೇಕು ಸರ್ ನಮ್ಮೂರ ಬಗ್ಗೆ ನಾವು ಹೇಳಬೇಕು ಸರ್ ಇವೇನು ಸರ್ ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ ಸೊ ಖಂಡಿತವಾಗ್ಲು ನೀವೊಂದು ಕಮಿಟಿ ಮಾಡಿಕೊಂಡು ಜವಾಬ್ದಾರಿ ವಹಿಸ್ಕೊಂಡು ಆ ಜವಾಬ್ದಾರಿ ಅಚ್ಚಕಟ್ಟಾಗಿ ಮಾಡ್ತಕ್ಕೆ ಮಾಡೋಕ್ಕೆ ನೀವೊಂದು ಕಮಿಟಿ ಮಾಡಿ ಯಾರ್ಯಾರು ಏನೇನು ಜವಾಬ್ದಾರಿ ಅಂತ ಹೇಳಿ ನಾನೇನು ಬೇಕೋ ನನ್ನ ಜವಾಬ್ದಾರಿ ಕೊಟ್ಟು ನಮ್ಮ ಅಧಿಕಾರಿಗಳಿಗೆ ಏನೇನು ಬೇಕೋ ಅದನ್ನು ನಾನು ಮಾತಾಡಿ ಆಗಿ ಅದನ್ನು ವ್ಯವಸ್ಥೆ ಮಾಡಿಕೊಡ್ತೀನಿ ಮುಂಬರುವ ದಿನಗಳಲ್ಲಿ ಮನಗೆ ಜಿಲ್ಲಾ ಮಟ್ಟದ ಸಾಹಿತ್ಯ ಸಮ್ಮೇಳನವನ್ನು ಮಾಡಿದ್ದೀರಿ ಸೊ ತುಂಬ ಅಚ್ಚುಕಟ್ಟಾಗಿ ತುಂಬ ಒಂದು ಇದರಲ್ಲಿ ಖಂಡಿತವಾಗ್ಲೂ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇಡೀ ನಮ್ಮ ತಾಲೂಕು ಆಡಳಿತ ಇಡೀ ನನ್ನ ಕುಟುಂಬ ನಿಮ್ಮ ಜೊತೆಲಿ ಇದ್ದೀವಿ ನಿಮ್ಮ ಜೊತೆಲಿ ಇಡ್ತೀವಿ ಇದಕ್ಕೆ ಅದ್ದೂರಿ ಕಾರ್ಯಕ್ರಮ ಮಾಡಿ ಎಲ್ಲರ ಮೆಚ್ಚುಗೆಯನ್ನು ಕಳಿಸ್ಲಿಕ್ಕೆ ನಾವು ಸದಾ ಸಿದ್ಧವಾಗಿದೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಈ ಪೂರ್ವಭಾವಿ ಸಭೆಗೆ ಬಂದು ತಾವೆಲ್ಲ ಸಲಹೆ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಹೊಂದಿಸ್ತಾ ಸೊ ಖಂಡಿತವಾಗಿ ನೀವು ಮುಂದುವರಿಸಿ ನನ್ನ ಮಿಕ್ಕಿದ್ದನ್ನು ಮಾತಾಡಿ ಏನು ವ್ಯವಸ್ಥೆ ಬೇಕೋ ಎಲ್ಲ ವ್ಯವಸ್ಥೆಯನ್ನು ನಾನು ಮಾಡ್ಕೊಡ್ತೀನಿ